ನಿನ್ನೆ CSK ಅವರು ಕೋಲ್ಕತ್ತಾದ ಎದುರುಗಡೆ ಸೋಲುವಂಥ ಮ್ಯಾಚ್ನ ಗೆದ್ದಿದ್ದಾರೆ. ಗೆದ್ದ ಮೇಲೂ ಕೂಡ ಆ ಮ್ಯಾಚಿಂದ ಅವ್ರಿಗೇನು ಉಪಯೋಗ ಆಗಿಲ್ಲ. ಪಾಯಿಂಟ್ಸ್ ಟೇಬಲಲ್ಲಿ ಅವರು 10 ಪ್ಲೇಸಲ್ಲಿ ಇದ್ದಾರೆ, ಇನ್ನು ಮುಂದೆ ಕೂಡ 10 ಪ್ಲೇಸಲ್ಲೇ ಇರ್ತಾರೆ. ಆದರೆ ಒಂದು ಲೆಕ್ಕದಲ್ಲಿ ನಾವು ಹೇಳಬೇಕು ಅಂದರೆ ನಿನ್ನೆ ಮ್ಯಾಚಲ್ಲಿ CSK ಅವರು ಗೆದ್ದಿದ್ದಾರೆ ಅನ್ನೋಕ್ಕಿಂತ ಕೋಲ್ಕತ್ತಾದವರು ಗೆಲ್ಲುವಂಥ ಮ್ಯಾಚ್ನ ಸೋತಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಕಾರಣ ಏನಪ್ಪ ಅಂದರೆ 12ನೇ ಓವರಲ್ಲಿ CSK ಅವ್ರದ್ದು 128 ರನ್ಗೆ 6 ವಿಕೆಟ್ ಹೋಗಿತ್ತು. ಆಗ CSKನಲ್ಲಿರುವಂಥ ಒಬ್ಬ ಹೊಸ ಬ್ಯಾಟ್ಸ್ಮನ್ ಬಂದು ಒಂದೇ ಓವರಲ್ಲಿ 3 ಫೋರು 3 ಸಿಕ್ಸು, ಅದು ವೈಭವ್ ಅರೋರಾ ಓವರ್ಗೆ ಹೊಡೆದ್ಬಿಟ್ಟು ಇವರು ಸೋಲುವಂಥ ಮ್ಯಾಚ್ನ ಗೆಲ್ಲೋ ಥರ ಮಾಡಿಬಿಟ್ಟು ಹೋಗಿದ್ದಾನೆ. ಆ ರನ್ಗಳು ಹೊಡೆದ ಮೇಲೆ ಧೋನಿಗೆ ರಿಲ್ಯಾಕ್ಸ್ ಆಗಿ ಆಡುವಂಥ ಅವಕಾಶ ಸಿಕ್ಕಿತ್ತು. ಹಂಗಾಗಿ ನಿನ್ನೆ ಚೆನ್ನೈನವರು ಈ ಮ್ಯಾಚ್ನ ಗೆದ್ದಿದ್ದಾರೆ. ಈ ಗೆಲುವಿಂದ ಅವ್ರಿಗೆ ಏನು ಉಪಯೋಗ ಆಗಿಲ್ಲ. ನಿನ್ನೆ ಆ ಮ್ಯಾಚಲ್ಲಿ 30 ರನ್ ಹೊಡೆದಂಥ ಆ ಹೊಸ ಪ್ಲೇಯರ್ ಯಾರು? ಡೆವಿಲ್ಡ್ ಬ್ರೇವಿಸ್ ಅಂತೇಳಿ ಸೌತ್ ಆಫ್ರಿಕಾ ಬ್ಯಾಟ್ಸ್ಮನ್ನ ತಗೊಂಡ್ಬಂದಿದ್ದಾರೆ. ಆ 12ನೇ ಓವರಲ್ಲಿ ಇವ್ರಿಗೆ 128 ರನ್ ಹೊಡೆದಿದ್ರು, 6 ವಿಕೆಟ್ ಹೋಗಿತ್ತು. ಇನ್ನೇನು ಇವ್ರು ಕಂಪ್ಲೀಟ್ ಆಗಿ ಸೋತೋಗ್ಬಿಟ್ಟಿದ್ರು. ಆ ಟೈಮ್ನಲ್ಲಿ ಡೆವಿಲ್ಡ್ ಬ್ರೇವಿಸ್ ಅನ್ನೋ ಸೌತ್ ಆಫ್ರಿಕಾ ಬ್ಯಾಟ್ಸ್ಮನ್ ಬಂದು ಒಂದೇ ಓವರಲ್ಲಿ 30 ರನ್ ಹೊಡೆದ್ಬಿಟ್ಟು ಇವರು ಸೋಲುವಂಥ ಮ್ಯಾಚ್ನ ಮತ್ತೆ ಕಮ್ಬ್ಯಾಕ್ ಮಾಡಿಸಿದ್ದಾನೆ. ಆದರೆ ಇದೇ ಮ್ಯಾಚಲ್ಲಿ ಉರ್ವಿಲ್ ಪಟೇಲ್ ಅಂತೇಳಿ ಇನ್ನೊಬ್ಬ ಪ್ಲೇಯರು ಬರೀ 11 ಬಾಲಲ್ಲಿ 31 ರನ್ ಹೊಡ್ತಿದ್ದಾನೆ. ಅದರಲ್ಲಿ 4 ಸಿಕ್ಸ್ ಇದೆ. ಲಾಸ್ಟ್ ಮೂಮೆಂಟಲ್ಲಿ ಇವರ ಟೀಮ್ನಲ್ಲಿ ಇರುವಂಥ ಯಾರ್ಯಾರು ಚಾಂಪಿಯನ್ಸ್ ಅಂತ ಪ್ಲೇಯರ್ಸ್ ಇದ್ರೋ ಅವ್ರ ಕೈನಲ್ಲಿ ಪರ್ಫಾರ್ಮ್ ಮಾಡೋದಕ್ಕಾಗಿಲ್ಲ. ಲಾಸ್ಟಿಗೆ ಧೋನಿ ಕೈನಲ್ಲೂ ಹೊಡೆಯೋದಕ್ಕಾಗಿಲ್ಲ. ಈ ಇಬ್ಬರು ಬ್ಯಾಟ್ಸ್ಮನ್ಗಳು ಈ ಒಂದು ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಕೊನೆಗೆ ಧೋನಿ ಈ ಮ್ಯಾಚ್ನ ರಿಲ್ಯಾಕ್ಸ್ ಆಗಿ ಆಡಿ 2 ವಿಕೆಟಿಂದ ಇವರು 180 ರನ್ ಸುಲಭವಾಗಿ ಚೇಸ್ ಮಾಡಿ ಗೆದ್ದಿದ್ದಾರೆ. ಅವರು ಕೂಡ ಚಾಂಪಿಯನ್ಸ್ ಅಲ್ವಾ? ಈ KKRನವರು ಕೂಡ RCBಗೆ ತುಂಬ ಟ್ರೋಲ್ ಮಾಡೋರು. ಅವ್ರು ಮಾಡಿರುವಂಥ ಟ್ರೋಲು ಈಗ ಅವರಿಗೆ ಉಲ್ಟಾ ಹೊಡಿತಾ ಇದೆ. ಅವರು ಗೆಲ್ಲುವಂಥ ಮ್ಯಾಚ್ಗಳನ್ನು ಸೋತಿದ್ದಾರೆ. ನಿನ್ನೆ ಕೋಲ್ಕತ್ತಾದವರು ಈ ಮ್ಯಾಚಲ್ಲಿ ಅಜಿಂಕ್ಯ ರಹಾನೆ, ಮನೀಶ್ ಪಾಂಡೆ, ರಸೆಲ್ ಬಿಟ್ಟರೆ ಬೇರೆ ಯಾರ ಕೈನಲ್ಲೂ ರನ್ ಹೊಡೆಯೋದಕ್ಕೆ ಆಗಿಲ್ಲ. ಇನ್ನೊಂದು ಕಡೆ CSKನಲ್ಲಿ ನೂರ್ ಅಹಮದ್ 4 ವಿಕೆಟು ಬರೀ 34 ರನ್ಗೆ ತಗೊಂಡಿದ್ದಾನೆ. ಈ 4 ವಿಕೆಟ್ ಹೋಗಿದ್ದಕ್ಕೆ ಅವ್ರಿಗೆ 179 ರನ್, ಇದು ಕೂಡ ಒಂದು ಒಳ್ಳೆ ಟೋಟಲ್ಲೇ ಆ ಕೋಲ್ಕತ್ತಾ ಗ್ರೌಂಡಲ್ಲಿ ಡಿಫೆಂಡ್ ಮಾಡೋದಿಕ್ಕೆ. ಆದರೆ ಅವ್ರ ಕಡೆಯಲ್ಲಿರುವಂಥ ಸ್ಪಿನ್ ಬೌಲರ್ಸ್ಗಳಿಗೆ, CSK ಬ್ಯಾಟ್ಸ್ಮನ್ಗಳಿಗೆ ರನ್ ಹೊಡೆಯೋದನ್ನ ಅವ್ರ ಕೈನಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ. ಯಾಕೆಂದರೆ ಇವ್ರು ಬಂದು ಹೊಸ ಪ್ಲೇಯರ್ಸು, ಹಳೆ ಪ್ಲೇಯರ್ಸ್ಗಳಾಗಿದ್ರೆ ಅವರು ತುಂಬ ಸುಲಭವಾಗಿ ಟಾರ್ಗೆಟ್ ಮಾಡೋರು. ಆದರೆ ಇನ್ನೊಂದು ಕಡೆ CSK ಬಗ್ಗೆ ನಾವು ಹೇಳಬೇಕು ಅಂದರೆ, ಈಗ CSKನವ್ರಿಗೆ ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಅವರು ಇಷ್ಟು ದಿವಸ ಅವರು 4-5 ಕಪ್ಪು ಗೆದ್ದಿದಾರಲ್ವ, ಆ ಗೆದ್ದಿರುವಂಥ ಅವ್ರ ಕಪ್ಪು ಗೆದ್ದರು ಟೀಮ್ಗೆ ಇರುವಂಥ ವ್ಯಾಲ್ಯೂನ ಅವ್ರ ಕೈನಲ್ಲಿ ಪ್ಲೇಯರ್ಸ್ಗಳಿಗೆ ಉಳಿಸ್ಕೊಳ್ಳೋದಕ್ಕೆ ಆಗಿಲ್ಲ. ಇದೇ ಇವಾಗ RCB team ನೋಡಿ, ಕಪ್ಪು ಗೆಲ್ಲದೇ ಇದ್ರೂ ಕೂಡ ಫ್ಯಾನ್ಸ್ RCB team ಜೊತೆಗೆ ನಿಲ್ತಾರೆ.
ಈ CSKನವರು ಅವರ ಪ್ಲೇಯರ್ಗಳು ರನ್ ಹೊಡೆದೇ ಇದ್ರು ಸರಿಯಾದ ರೀತಿಯಲ್ಲಿ ಅವ್ರಿಗೆ ಡಿಫೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಇವಾಗ ಇದೆ ನೋಡಿ, ವಿರಾಟ್ ಕೊಹ್ಲಿಗೆ ಯಾರಾದ್ರು ಏನಾದ್ರು ಹೇಳಿದ್ರೆ ನಾವು ಯಾವ ಥರ ಡಿಫೆಂಡ್ ಮಾಡ್ತೀವಿ ಅನ್ನೋದಕ್ಕೆ ಡೆಲ್ಲಿ ಎದುರುಗಡೆ ನಡೆದಂಥ ಒಂದು ಮ್ಯಾಚ್ ನೀವು ನೋಡಿರ್ಬೋದು. KL Rahul Virat Kohli ಬಗ್ಗೆ ಒಂದು ಮಾತು ಹೇಳಿದ್ದಕ್ಕೆ ನಾವು ಯಾವ ಥರ ತಾಳ್ಮೆಯಿಂದ ರಿಯಾಕ್ಟ್ ಕೊಟ್ವಿ. ಆದರೆ CSKನವರು ಏನು ಹೇಳ್ತಾರೆ, ಡೈರೆಕ್ಟಾಗಿ ಫ್ಯಾನ್ ಟು ಫ್ಯಾನ್ ಫೈಟಿಂಗ್ ಮಾಡ್ತಾರೆ, ಅವರು ಒಂಥರ ವೈರಿ ಥರ ಬಿಹೇವ್ ಮಾಡ್ತಾರೆ. ಹಾಗಾಗಿ ಅವರ ಟೀಮ್ಗೆ ಇಷ್ಟೊಂದು ಕೆಟ್ಟ ಹೆಸರು ಬಂದಿದೆ. ಲಾಸ್ಟಿಗೆ ನೋಡಿ, ಅವ್ರ ಟೀಮ್ನವರು ಗೆದ್ದರೂ ಕೂಡ ಅವ್ರಿಗೆ ಗೆದ್ದಿದ್ದಾರೆ ಅಂತ ಫೀಲ್ ಆಗ್ತಾ ಇಲ್ಲ. ಈ CSK ಟೀಮ್ಗೆ ಎಂಥ ಕೆಟ್ಟ ಟೈಮ್, ಎಂಥ ಕೆಟ್ಟ ಸಿಚುವೇಶನ್ ಬಂದಿದೆ ನೋಡಿ. ಈ ಸರಿ ಸೀಸನಲ್ಲಿ ಔಟ್ ಆಗಿದ್ದಾರೆ, ಆದರೆ ಅದು ವಿಷಯ ಆಗಿಲ್ಲ. ಅವ್ರ ಟೀಮ್ದು ಒಂದು ಇಮೇಜ್ ಅಂತ ಇರುತ್ತಲ್ವ, ಆ ಇಮೇಜು ಸತ್ಯನಾಶ ಆಗ್ಬಿಟ್ಟಿದೆ.